ಮ್ಯಾನ್ಸ್ ಕಾಂಪೌಂಡ್ ಕ್ಲಬ್ ವತಿಯಿಂದ ನೂತನ ಸಾಲಿನ ಜನವರಿ ನಾಲ್ಕು ಮತ್ತು ಐದರಂದು ನಗರದ ಜನರಲ್ ಕೆಎಸ್ ತಿಮ್ಮಯ್ಯ ಮೈದಾನದಲ್ಲಿ ಫೈವ್ ಪ್ಲಸ್ ಟೂ ಆಟಗಾರರ ಜಿಲ್ಲಾ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ ಎಂದು ಕ್ಲಬ್ ಅಧ್ಯಕ್ಷ ಎಎಂ ಕ್ರಿಸ್ಟಫರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಜಿಲ್ಲಾ ಮಟ್ಟದ ಈ ಪಂದ್ಯಾವಳಿಯಲ್ಲಿ ಮೊದಲು ನೋಂದಣಿ ಮಾಡಿಕೊಂಡ ಮೂವತ್ತೆರಡು ತಂಡಗಳ ಪಾಲ್ಗೊಳ್ಳುವಿಕೆಗೆ ಅವಕಾಶವನ್ನು ನೀಡಲಾಗುತ್ತೆ. ಪ್ರತಿ ತಂಡದಲ್ಲಿ ಇಬ್ಬರು ಅತಿಥಿ ಆಟಗಾರರನ್ನು ಆಡಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಪಂದ್ಯಾವಳಿ ನಾಕೌಟ್ ಮಾದರಿಯಲ್ಲಿ ನಡೆಯಲಿದೆ. ಅಂತಿಮ ಪಂದ್ಯ ಜನವರಿ ಐದರಂದು ಮಧ್ಯಾಹ್ನ ಮೂರು ಗಂಟೆಗೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಪಂದ್ಯಾವಳಿಯಲ್ಲಿ ಹೆಸರಾಂತ ತಂಡಗಳು ಪಾಲ್ಗೊಳ್ಳಲಿದ್ದು, ವಿಜೇತ ತಂಡಕ್ಕೆ ಮೂವತ್ತು ಸಾವಿರ ರೂಪಾಯಿ ನಗದು ಮತ್ತು ಆಕರ್ಷಕ ಟ್ರೋಫಿ, ರನ್ನರ್ಸ್ ಅಪ್ ತಂಡಕ್ಕೆ ಇಪ್ಪತ್ತು ಸಾವಿರ ನಗದು ಮತ್ತು ಆಕರ್ಷಕ ಟ್ರೋಫಿಯನ್ನು ಬಹುಮಾನವಾಗಿ ನೀಡಲಾಗುತ್ತೆ ಎಂದರು.
ಪಂದ್ಯಾಟವನ್ನು ಮಡಿಕೇರಿ ನಗರದ ಮ್ಯಾನ್ಸ್ ಕಾಂಪೌಂಡ್ ಫುಟ್ಬಾಲ್ ಮೈದಾನದ ಜನವರಿ ತಿಂಗಳು ನಾಲ್ಕು ಮತ್ತು ಐದರಂದು ಏರ್ಪಡಿಸಲಾಗಿದೆ. ಬಹುಮಾನ ನಗದು ಮೂವತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ. ಅಲ್ಲದೆ ಪ್ರತ್ಯೇಕವಾಗಿ ಉತ್ತಮ ಆಟಗಾರ, ಉತ್ತಮ ಗೋಲ್ಕೀಪರ್, ಅತಿ ಹೆಚ್ಚು ಸ್ಕೋರರ್ ಅವರಿಗೆ ವೈಯಕ್ತಿಕ ಬಹುಮಾನ ನೀಡಲಾಗುವುದು. ನೋಂದಣಿ ಶುಲ್ಕ ಎರಡೂವರೆ ಸಾವಿರ ರೂಪಾಯಿ. ಮೊದಲು ಬಂದ ಮೂವತ್ತೆರಡು ತಂಡಗಳಿಗೆ ಮಾತ್ರ ಅವಕಾಶ. ನೋಂದಣಿ ಶುಲ್ಕ ಮುಂಗಡ ಹಣ ರೂಪಾಯಿ ಒಂದು ಸಾವಿರವನ್ನು ಒಂದು ಒಂದು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಕೊಟ್ಟು ನೋಂದಾಯಿಸಿಕೊಳ್ಳತಕ್ಕದ್ದು. ಪ್ರತಿ ತಂಡಕ್ಕೆ ಇಬ್ಬರು ಅತಿಥಿ ಆಟಗಾರರನ್ನು ಆಡುವ ಅವಕಾಶವಿದೆ. ಕ್ರೀಡಾಪಟುಗಳು ಹಾಗೂ ಕ್ರೀಡಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪಂದ್ಯಾಟವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ.
ಕ್ಲಬ್ ಉಪಾಧ್ಯಕ್ಷ ಕುಡೆಕಲ್ಲು ಸಂತೋಷ್ ಮಾತನಾಡಿ, ಪಂದ್ಯಾವಳಿಯ ಉದ್ಘಾಟನಾ ದಿನದಂದು ಆಯೋಜಿತ ಹಿರಿಯ ಸದಸ್ಯರ ತಂಡ ಮತ್ತು ಮಾಧ್ಯಮ ತಂಡಗಳ ನಡುವಿನ ಪ್ರದರ್ಶನ ಪಂದ್ಯವನ್ನು ಆಯೋಜಿಸಲಾಗಿದೆ ಎಂದರು.
ಕರ್ನಾಟಕ ಮಿನಿ ಒಲಿಂಪಿಕ್ಲಿ ಹದಿನಾಲ್ಕು ವರ್ಷದ ಒಳಗಿನ ಬಾಲಕರು ಅವ್ರನ್ನ ತರಬೇತು ಮಾಡಿ ಮಿನಿ ಒಲಿಂಪಿಕ್ ಆಡಿ ಸೆಕೆಂಡ್ ಎರಡನೇ ಪ್ಲೇಸ್ ತಗೊಂಡಿರೋದೊಂದು ಇದು ಪ್ರಥಮ ಬಾರಿಗೆ ಇದು. ಅದೊಂದು ನಮಗೊಂಥರ ಮ್ಯಾನ್ಸ್ ಕಾಂಪೌಂಡ್ ಕ್ಲಬ್ಬಿಗೆ ಕೂಡ ಒಂದು ಹೆಮ್ಮೆ, ಹಾಗೆ ಕೊಡಗು ಕೂಡ ಒಂದು ಹೆಮ್ಮೆ ಅಂತಲೇ ಹೇಳ್ಬೋದು. ಮೊದಲ ಬಾರಿಗೆ ಅದೊಂದು ಇವರ ತರಬೇತಿಯಲ್ಲಿ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಅಂದರೆ ಬೇಸಿಗೆಯಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಾವು ಕ್ಲಬ್ನ ವತಿಯಿಂದ ಹದಿನಾಲ್ಕು ವರ್ಷದ ಒಳಗೆ ಹಾಗೂ ಹದಿನಾರು ವರ್ಷದ ಒಳಗೆ ಒಂದು ತರಬೇತಿ ಆಯ್ಕೆ ತಂಡವನ್ನು ಆಯ್ಕೆ ಮಾಡಿ ಅವರಿಗೆ ಫಸ್ಟ್ ಹುಡುಗರಿಗೆ ತರಬೇತಿ ನೀಡಿ ಒಂದು ಕೊಡಗು ತಂಡವನ್ನು ರಚನೆ ಮಾಡುವಂಥ ಒಂದು ಉದ್ದೇಶ ಕೂಡ ಇಟ್ಕೊಂಡಿದ್ವಿ.
ಎಂಸಿಸಿ ಕ್ಲಬ್ ಕಾರ್ಯದರ್ಶಿ ಉಮೇಶ್ ಕುಮಾರ್, ಖಜಾಂಚಿ ಸಿಎನ್ ಪ್ರಸನ್ನ, ನಿರ್ದೇಶಕರಾದ ವಿವೇಕ್ ಮತ್ತು ಪ್ರಶಾಂತ್ ಬೆಂಜಮಿನ್ ಈ ಸಂದರ್ಭ ಪಾಲ್ಗೊಂಡಿದ್ದರು.